ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿಯಾಗಿದೆ. ಇದೇನಂದಿಲ್ಲ ನೀವು ಪೈಸೆ ಅಂಬುದು ಏನು ಗೊತ್ತು? ಪೈಸೆ ಕೊಟ್ಟರೆ ಸೀದಾ ಅಂಗಡಿ ಹೋಗ್ತಾನಂದ್ರು ನೋಡಿ ಫ್ರೆಂಡ್ಸ್, ಊರ್ಲಿಂದ ಈಗ ಬಂದ ಹುಡುಗ. ಹಲೋ ಹಲೋ, ಇದು ನೀರು ಹಾಕೋಕ್ಕಿಂತ ಮುಂಚೆನೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಪೊಟ್ಯಾಟೊ ಫ್ರೈ ರೆಡಿ ಆಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ.
ಮತ್ತೆ ನಿನ್ನ ಮನೆ ನೀನು ಹೋಗಕ್ಕೆ ಪರ್ಮಿಷನ್ ಕೇಳ್ಬೇಕು ಮತ್ತೆ.
ಹೋಗಿ ಬರ್ತೀನಿ ಅಂತ ಹೇಳಿದ್ನು, ಬಟ್ ಬೇಡ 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 ಅಂತ. ನೋಡಿ, ಸೊಪ್ಪಲ್ಲೇ ಮಾಡ್ತಿದ್ದೀನಿ. ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, 4 ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ. ಸೊಪ್ಪನ್ನು ನಾನು ರಾತ್ರಿಯೇ ಕೊಯ್ದಿಟ್ಕೊಂಡಿದ್ದೀನಿ. ಇವಾಗ ಇದು ಕೊಯ್ದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಅದು ಯಾವ ಸೊಪ್ಪಂತ ತೋರಿಸ್ತೀನಿ ತಾಳಿ. ನೋಡಿ, ಇದೇ ಸೊಪ್ಪು ಇದು. ನಮ್ಮೂರಲ್ಲಿ ಇದು ಕೆಂಪು ರಾಜಗಿರಿ ಅಂತಾರೆ, ನಿಮ್ಮೂರಲ್ಲಿ ಏನಂತಾರೆ ಗೊತ್ತಿಲ್ಲ. ಇದೇ ಸೊಪ್ಪು ಇದು ಪಲ್ಯ. ಇದನ್ನು ಸಾಂಬಾರಿಗೆ ಬಳಸ್ತಾರೆ ಜಾಸ್ತಿ, ಮತ್ತು ಪಲ್ಯ ಮಾಡ್ತಾರೆ. ಚೆನ್ನಾಗಿ ಆಗಲ್ಲ ಇದು ಪಲ್ಯ. ಅಂದರೆ ಪಲ್ಯ ಅಂದರೆ ರೊಟ್ಟೆಗೆ ಮಾಡ್ತಾರೆ, ಚೆನ್ನಾಗಿ ಆಗಲ್ಲ ಇದು. ಇನ್ನು ಅಂದರೆ ಇದೇ ಥರನೇ ಎರಡು ಟೈಪ್ ಇದೆ. ಒಂದು ಈ ಟೈಪ್ ಗ್ರೀನ್ ಕಲರ್ ಇರುತ್ತೆ, ಇದು ಚೆನ್ನಾಗಾಗುತ್ತೆ. ಇದು ರೆಡ್ ಕಲರ್ ಇದೆ ಅಲ್ವಾ, ಇದು ಪಲ್ಯ ತೊಳಸಿದ್ರೆ ಚೆನ್ನಾಗಾಗಲ್ಲ, ಒಂಥರ ಮುದ್ದೆ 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 ಆಗುತ್ತೆ. ಅದಕ್ಕೆ ಈ ಥರ ನಾನು ಈಗ ಮಾಡ್ತೀನಲ್ಲ, ಈ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಸೊಪ್ಪಲ್ಲೇ. ಇದೇ ಪಲ್ಯ. ಈಗ ಎಣ್ಣೆ ಹಾಕ್ತಿದ್ದೀನಿ.
ನೋಡಿ, ಎಣ್ಣೆ ಕಾದಿದ್ದೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊತಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ. ನೋಡಿ, ಅದು ಕೆಂಪಗಾಗಿದೆ. ಒಗ್ಗರಣೆ ಕೊಟ್ಟಿದ್ನಲ್ವ, ನೋಡಿ ಅದು ಕೆಂಪಗಾಗಿದೆ. ಈಗ ಈರುಳ್ಳಿ, ಟಮಾಟೆ, ಹಸಿಮೆಣ್ಸಿನ್ಕಾಯಿ ಏನು ತೊಳ್ಕೊಂಡಿದ್ನಲ್ವ, ಅವನ್ನ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ. ಅವನ್ನೆಲ್ಲ ಹಾಕ್ಕೊಂಡ್ಬಿಡ್ತೀನಿ. ಇವನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇವು ಚೆನ್ನಾಗಿ ಬನ್ನಿ ಕೆಂಪಗಾಗಬೇಕು. ಕೆಂಪಗಾದ್ಮೇಲೆ ನೋಡಿ, ಅದು ಬೆಂದಿದೆ. ಈಗ ಪಲ್ಯ ಹಾಕ್ಕೊತಿದ್ದೀನಿ, ತೊಳ್ಕೊಂಡಿದ್ದೀನಿ. ಸ್ವಲ್ಪ ಬೆನ್ಸ್ಕೊತೀನಿ ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ಅದು ಬೆನೆಯೋಕ್ಕೆ. ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಿದು. ಬೆಂದಿದೆ. ಇವಾಗ ನಾನು ಒಂದು ಗ್ಲಾಸ್ ಬೇಳೆ ಹಾಕ್ತಿದ್ದೀನಿ ಇದಕ್ಕೆ, ಒಂದು ಅರ್ಧ ಗ್ಲಾಸ್. ನನಗೆ ಎಷ್ಟು ಬೇಕಷ್ಟು ನಾನು ನೀರು ಹಾಕ್ಕೊಂಡು ಕುಕ್ಕರ್ ವಿಸಿಲ್ ಹಾಕಿ ಕುಕ್ಕರ್ ಮುಚ್ಕೊತೀನಿ. ಇವಾಗ ಕುಕ್ಕರ್ ಮುಚ್ಕೊಂಡ್ಬಿಡ್ತೀನಿ. ಇದು ವಿಸಿಲ್ ಕೂಗಲಿ, ಅಲ್ಲಿ ಒಂದು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿಯಾಗಿದೆ. ಇದೇನಂದಿದ್ದು ನೋಡಿ ಫ್ರೆಂಡ್ಸ್, ಸೊಪ್ಪೆಲ್ಲ ರೆಡಿಯಾಗಿದೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಇದು, ಸೂಪರ್ ಇರುತ್ತೆ, ತುಂಬ ಇಷ್ಟ. ಇದು ಮಸಾಲ ಇದೇ ರೀತಿನೇ ಆಯ್ತು. ಇದು ಇದಿಷ್ಟೇ ಚೆನ್ನಾಗಿ ಸೂಪರ್ ಇರುತ್ತೆ. ಬೇಳೆ ಮಸತೆ ನೀರಲ್ಲಿ ಅಗಸ್ ನೋಡಿ, ಇಲ್ಲಿ ಕುದ್ದಿದೆ ನೋಡಿ, ಸಣ್ಣ ಆಗಿದೆ. ಇಷ್ಟೇ ಇದೆ. ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಇದ್ರದ್ದು ಪಲ್ಯದ ಸಾರು ಮಾಡಿದ್ರೆ ಚೆನ್ನಾಗಿದೆ. ಇವರಪ್ಪ ಇಲ್ಲಿ ಪೂಜೆ ಮಾಡ್ತಿದ್ರೆ ಇಲ್ಲಿ ಮಗ ಏನು ಮಾಡಕ್ಕಂತಾನೆ ನೋಡ್ರಿ, ಹಂಗೆ ಟರ್ನ್ ಈತ ಒಟ್ಟು ಪೂಜೆ ಮಾಡಕ್ಕಂತಾನೆ. ಈತ ಸ್ನಾನ ಮಾಡ್ಲಾರ್ದ ಪೂಜೆ ಮಾಡ್ತಾನೆ. ಎದ್ದಿದ್ದಾನೆ ಪ್ರಿಯಾಂಶ್. ಪ್ರಿಯ, ಏ ಮಗನೇ, ಏನು ಮಾಡಕ್ಕುಂತೀಯಪ್ಪ? ಏನು ಮಾಡಕ್ಕುಂತಿ? ಟನ್ ಟನ್ ಬರ್ತೀಯ? ಬುಷ್ ಮಾಡಿ ಬರಂತೆ ಬಾ, ಪೂಜೆ ಮಾಡಂತೆ. ಬುಷ್ ಹಾಕ್ಲಾ ನಿನಗೆ? ಎದೆ ಮಗ, ಬುಷ್ ಹಾಕ್ಲಾ? ಬುಷ್, ಹ್ಞೂ ಬುಷ್ ಮಾಡ್ತೀಯಾ? ನಾನು ಹಾಲು ತಂಬರಲ್ಲ, ನಾನು ಹಾಲು ತರಕ್ಕೆ ಹೋತ್ನಿಲ್ಲ ಇರು.
ಅಂಗಡಿಗೆ ಹೋದಾಳ ಬಿಡಿ ಆಕಿ. ಹೋಗು, ಅಂಗಡಿಗೆ ಹೋದಾಳ. ಹೊಂಟ್ಲ ನೋಡು.
ಅಂತ ಈ ಹುಡುಗ ಇಷ್ಟ ಅದ, ಈ ಹುಡುಗ ಪೈಸೆ ಅಂಬದು ಹೆಂಗೆ ಗೊತ್ತು? ಪೈಸೆ ಕೊಟ್ರೆ ಸೀದಾ ಅಂಗಡಿ ಹೋಗ್ತಾನ ನೋಡ್ರಿ ಅವಾಗ. ಹಾಯ್ ಅಂತಾನೆ. ನಾನು ಹೋತ್ನಿ ತಾ, ಪೈಸೆ ಕೊಡು. ನೀ ಪೈಸೆ ಕೊಟ್ಟರೆ ಅಲ್ಲಿ ಅಂಗಡಿಗೆ ಹೋಗಿರ್ತೀವಲ್ಲ ಅವಾಗ ಹಿಂಗೆ ಅದು ಹೇಳ್ತಾನೆ, ಇದು ಕೊಡಿ ಇದು ಕೊಡಿ ಅಂತ. ನಾನು ಹೋಗ್ತೀನಿ, ಹಾಲು ತಗೊಂಬರ್ತೀನಿ ತಾಪ. ಹಾಲು ಕೊಡಪ್ಪ ಕೊಡಪ್ಪ. ಇವಾಗಲೇ ನನಗೆ ರೊಕ್ಕ ಕೊಡಲ್ಲ ಅಂತೀಯಲ್ಲ ಪ್ರಿ, ಮುಂದೆ ಹೆಂಗೆ ಕೊಡ್ತೀನಿ ನಾನು? ಹಾಂ ಕೊಡಪ್ಪ, ಇರ್ಲಿ ಕೊಡಪ್ಪ. ಪ್ರಿಯ ಕೊಡು, ಪೈಸೆ ಕೊಡು, ಕೊಡು ಮಗನೇ ಕೊಡು. ಇಲ್ಲ ನೋಡ್ರಿ, ಇವಾಗಲೇ ಕೊಡಲ್ಲ ಅವ್ನು ರೊಕ್ಕ. ಕೊಡಪ್ಪ, ಇರ್ಲಿ ಕೊಡು, ಪೈಸೆ ಕೊಡು, ಕೊಡು ಪೈಸೆ ಕೊಡು, ಕೊಡಮ್ಮ. ಜೇಜಿಗನ ಕೊಡು ಪೈಸೆ, ಇಲ್ಲ ಅಂದ್ರೆ ಜೇಜಿ ಕೊಡು, ಪೈಸೆ ಕೊಡು. ಬಿಡು ನೋಡು, ಜೇಜಿ ಕೊಡ್ತಾನೆ. ವಾ ಸೂಪರ್, ಗುಡ್ ಬೈ. ಮತ್ತೆ ತಗಂತಾನೆ ಅವ್ನು ತಗೊಬರ್ತಾವ. ಅಲ್ಲೇ ಅಲ್ಲೇ ಇಲ್ಲ ಅಲ್ಲೇ ಐತೆ. ಇದು ಗುಟ್ಟ ಇಡ್ತೀಯಾ? ಅದು ರೇ, ಅದು ಕೊಟ್ಟೈತಲ್ಲ, ಅದು ದೇವ್ರ ತೆಗಿಟಾನ. ಇವಾಗ ಇದು ಇಸ್ಕೊಂಡಾನ. ಇದನ್ನೇನು ಇದು ಕೂಡ ಜೇಜಿ ಕೊಟ್ಬಿಡು, ಜೇಜಿ ಕೊಡು. ಜೇಜಿ ನೀನು ಇದಿಷ್ಟು ಪೈಸೆ ತಗೊಂಡು ನಮಗೆ ಜಗ್ಗಿ ಪೈಸೆ ಕೊಡು ಅಂತ ಕೇಳು.
ನೋಡಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಆಳೊಟ್ಟಿಲೇ ಬಿಸಿ ನೀರು ಕುಡೀರಿ, ಚೆನ್ನಾಗಿರುತ್ತೆ. ಬಾಪ್ರಿ, ಮತ್ತೆ ಮಕ್ಳಿಗೆ ಕುಡಿಸಿ, ಯಾಕಂದ್ರೆ ಮಕ್ಕಳು ಏನಾದ್ರೂ ಅದು ಇದು ತಿಂದಿರ್ತಾರಲ್ವಾ, ಬೆಳಿಗ್ಗೆ ಎದ್ದ ತಕ್ಷಣ ಸುಡ ನೀರು ಕುಡಿಸಿದ್ರೆ ಅದು ಬೇಜಾಗನ ಮತ್ತೆ ಯೂರಿನಾಗನ ಕಫ ಆಗಿರುತ್ತಲ್ಲ, ಅದು ಹೋಗ್ಬಿಡುತ್ತೆ. ಅವ್ರೇನ್ ತಿಂದ್ರು. ನಾನು ಪ್ರಿಯಾಂಶಿ ಹಾಗೆ ಕುಡಿಸೋದು. ಆಲ್ಮೋಸ್ಟ್ ಕೆಮ್ಮು ಆಗಲ್ಲ ಈ ಥರ ಕುಡಿಸಿದ್ರೆ. ಸುತ್ತವ, ಸ್ವಲ್ಪ ಸುಡ್ತಾವಪ್ಪ.
ಏಯ್ ಕಟ್ಟೆ ಬುತ್ತಿ ಕಟ್ಟಿ ಹೇಳೋದಾಗತ್ತ.
ನೋಡಿ, ನಮಗೆ ನೀರು ಕುಡಿಯೋಕೆ ಕೂಡ ಟೈಮ್ ಇರಲ್ಲ ಆ ಟೈಮ್. ಅದಕ್ಕೆ ನಾ ಏನು ಮಾಡ್ತೀನಿ ಗೊತ್ತಾ, ಏನಾದ್ರು ಹಿಂಗೆ ಅಡುಗೆ ಮಾಡ್ತೀನಿ ಅಂತ ಸ್ವಲ್ಪ ಆರಿದ್ಮೇಲೆ ಸ್ವಲ್ಪ ಕುಡ್ದು ಬಿಡ್ತೀನಿ, ಸ್ವಲ್ಪ ಆರಿದ್ಮೇಲೆ ಅಂದ್ರೆ. ಅಲ್ಲಿ ಪಪ್ಪಗ ಮಮ್ಮ ಹಾಕ್ಕೊಡ್ದು ನೋಡಂತು. ಪಪ್ಪಗ ಮಾಮ್ ಬಂದಿಲ್ಲಲ್ಲ ಪಿನ್ನ, ಮಾಮ್ ಮಾಮ್ ಬಂದಿಲ್ಲ. ತಿಕ್ಕಲ್ ತಿಕ್ಕು. ಅಯ್ಯಪ್ಪ, ಅಲ್ಲ ಇಲ್ಲೇ ತಿಕ್ಕಿಬಿಟ್ಟು ಇಲ್ಲೇ ಉಗುಳು ಬಿಡ್ತೀರಾ? ಅಲ್ಲಿ ಪಾಪ ಇಲ್ಲೇ ಮಮ್ಮ ಕುಂತತೆ. ಅಯ್ಯಪ್ಪ, ಪಾಪನ ಜೊತೆ ನೀನು ಮಮ್ಮಳು.
ಯಾವಾಗ ಪಾಲ್ ತಿಕ್ಕದು ಹಂಗಂಡದೆ ಸಾಂಬಾರ್ ಮಸ್ತ್ ಐತೆ.
ಚೆನ್ನಾಗಾಯ್ತಾ? ಚೆನ್ನಾಗತ್ತತ್ರೆ ಇದ್ರದ್ದು ಸಾಂಬಾರು. ನಾವು ಅಪ್ಪ ಮಾಡ್ಸಿದ್ದ, ಮತ್ತು ನಾನು ಕೂಡ ಮಾಡಿ. ಇನ್ನು ಅದು ಇನ್ನೂ ಹುಂಚೆಹಣ್ಣ ಇದು ಟೊಮೆಟೊ ಹಣ್ಣು ಬರೀ ಕುದಿಸ್ತಾರೆ, ಬೇಡ ಹಾಕಲ್ಲ. ಎಲ್ಲರ ಮನೆಗೆ ಅವ್ರಮ್ಮ ಅಡುಗೆ ಕಳ್ಸಿದ್ರೆ ನಮ್ಮ ಮನೆ ನಮ್ಮ ಅಪ್ಪ ಕಳ್ಸಿನ ಫ್ರೆಂಡ್ಸ್.
ಅವರಪ್ಪ ನಂಬರ್ 1 ಚೆಫ್,
ನಮ್ಮ ಅಪ್ಪ ಅಡುಗೆ ಸಖತ್ ಮಾಡ್ತಿದ್ರು.
All India cook.
ಹಾಲಿಂದ ಕುಕ್ಕೇನಲ್ಲ, ಅಡುಗೆ ಚೆನ್ನಾಗಿ ಮಾಡ್ತಿದ್ರು. ಅವ್ರೇನೋ ಮೊದಲು ಹೋಟ್ಲಾಗ ಕೆಲಸ ಮಾಡಿದ್ರಂತೆ, ಹಾಗಾಗಿ ಅಡುಗೆ ಚೆನ್ನಾಗಿ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಊರ್ಲಿಂದ ಈಗ ಬಂದಾನ ಇನ್ನು. ಅವ್ನು ನೋಡ್ರಿ, ಅವ್ರ ಸಾರ್ ಹತ್ರ ಮಾತಾಡಕ್ಕುಂತಾನ. 2 ಡೇಸ್ ಲೀವ್ ಬೇಕಂತೆ, ಅವ್ರದ್ದು ಗಣೇಶ ಹೋಗುತ್ತೆ ಡ್ಯಾನ್ಸ್ ಆಡೋಕೆ, ಲೀವ್ ಬೇಕಂತ ಕೇಳಕ್ಕಂತಾನ.
ಹ್ಞೂ, ಇದೆ ಸರ್. ಆಯ್ತು ಆಯ್ತು. ಏನು ಸರ್? ದೂರ ಸರ್, ಇಲ್ಲ ಒಂದು 30 ಕಿಲೋಮೀಟ್ರ್ ಅಷ್ಟೇ. ಹ್ಞೂ.
ಇವತ್ತೇ ಸರ್, ನಾನು ನಿನ್ನೆ ರಾಮಚಂದ್ರಣ್ಣ ಫೋನ್ ಮಾಡಿದ್ದೆ. ಅದಕ್ಕೆ ಇಲ್ಲ ಸರ್, ನಮ್ಮ ಗಣಪತಿ ಹೋಗ್ತದೆ, ವಿಸರ್ಜನೆ ಆಗ್ತದೆ, ವಿಸರ್ಜನೆ ಆಗ್ತದೆ ಸರ್ ನಮ್ಮ ಗಣಪತಿ.
ಬಾಯ್.
ಲೇಟ್ ಆಯಿತು.
ಏಯ್ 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 ಏಯ್, ಫೋನ್ ರೇಕಿ ಸಲಾಮ್ ರೇಕಿ. Bye, love you.
ಏನು ಸರ್? ಇಲ್ಲ ಸರ್, ಇದು 21, 18, 15.
ಡ್ಯೂಟಿಗೆ ಹೋಗ್ತಿದ್ದಾರೆ, ಮತ್ತೆ ಒಮ್ಮೆಟಿಗೆ ನೈಟ್ ಬರ್ತಾರೆ ಅವರು. ಇಲ್ಲಿ ಇವನು ಅವ್ರದ್ದು ಗಣಪತತೆ ಇಲ್ಲೂ ಕೇಳಕತ್ತಾನ.
ಹ್ಞೂ.
ಬಾ ಪಾ ಪ್ರಿಯ ಬಾ.
ನಾಳೆ
ಶಾಸ್ತ್ರ ಅಂದ್ರೆ ಇದೆ ನೋಡು, ಬ್ಯಾಟ್ ಬ್ಯಾಗ್ ಇಟ್ಕೊಂಡು ಬರ್ತಾನೆ.
ಊಟ ಹಾಕ್ತೀವಿ ಮನೆಗೆ ಹುಡ್ರೆಲ್ಲ.
ಬಿಡು ಕೈ ನಾನು ಹೆಂಗೆ ಹೋಗ್ತೀನಿ ನಿಂತೇನೆ. ಬಿತ್ತಸ್ಲ ತಿರುಗಿ ನೋಡು. ಆಧಾರ ತಿನ್ಬಾರ್ದಪ್ಪ, ಆಧಾರ ತಿನ್ಬಾರ್ದು. ಬಾಯ್. ಹಾಯ್ ಮಾಡು. ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಮುಗಿಸ್ಕೊಂಡು ಇವಾಗ ದೇವ್ರ ನಮಸ್ಕಾರ ಮಾಡ್ಕೊಂಡಿವಿ. ಇವಾಗ ಊಟ ಮಾಡಿ ನೋಡ್ಬೇಕು, ಊರಿಗೆ ಕರಿತಿದ್ದಾರೆ, ಹೋದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ಇವರಪ್ಪ ಫೋನ್ ಮಾಡಿ ಕೇಳ್ಬೇಕು, ಹೋಗಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ. ಮತ್ತೆ ಊಟ ಮಾಡೋದು, ಊಟ ಮಾಡಿ ಕೆಲಸ ಮುಗಿಸ್ಬೇಕಷ್ಟೇ. ನೋಡಿ, ಊರಿಗೆ ಹೋಗಂಗಿದ್ರೆ ಲಾಗ್ ಮಾಡ್ತೀನಿ, ಊರಿಗೆ ಹೋಗಿಲ್ಲ ಅಂದ್ರೂ ಕೂಡ ಲಾಗ್ ಮಾಡ್ತೀನಿ. ಬಾಯ್. ಹ್ಞೂ ಹ್ಞೂ ಕೊಡು. ಅವ್ವ ಬಂಗಾರಿ, ಅವ್ರಿಗೆ ಕೊಡಲ್ಲ, ಫ್ಲೈಂಗ್ ಕಿಸ್ ಕೊಡು. ಹಾಯ್ ಎಲ್ಲರಿಗೂ, ಇವಾಗ ನೈಟ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಧ್ಯಾಹ್ನ ಊರಿಗೆ ಹೋಗ್ಬೇಕಾ ಬೇಡವಾ ಅದೇ ಡಿಸ್ಕಸ್ ಅಲ್ಲಿ ಇತ್ತು. ಯಾಕಂದ್ರೆ ನಮ್ಮ ತಮ್ಮ ಬಂದಿದ್ನಲ್ವಾ, ಬಾ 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 ಅಂತ ಅವನು, ನಾನು ಎಲ್ಲ ಬೇಡ ಅಂತ ನಾನು. ಲಾಸ್ಟಿಗೆ ಪ್ರಿಯಾಂಕ್ ನಮ್ಮ ಪಾಪ ಫೋನ್ ಮಾಡಿ ಕೇಳಿದ್ರು ಅವರು. ನಮ್ಮ ತಮ್ಮ ಕೇಳ್ದ, ನಾವು ಕರ್ಕೊಂಡು ಹೋಗ್ತೀನಿ ಅಂತ. ಮತ್ತೆ ನನಗೆ ಕೊಟ್ಟರಲ್ಲ ಫೋನ್, ನನಗೆ ಕೇಳಿದ್ರೆ ಬೇಡ ಊರಿಗೆ ಏನು ಹೋಗೋದು ಬೇಡ ಅಂತಂದೆ. ಮತ್ತೆ ನಾಳೆ ಇರೋದು ಡ್ಯಾನ್ಸು, ನಾಳೆ ಹೋಗಿ ಬರೋಕ್ಕಾಗಲ್ಲ, ನೈಟ್ ಆಗುತ್ತೆ ಅಲ್ಲೇ. ಇನ್ನು ಬುಧವಾರ ಹುಣ್ಣಿಮೆ ಅಂತಂದು ಬರೋಕ್ಕಾಗಲ್ಲ, ಇಲ್ಲಿ ಪೂಜೆ ಮಾಡೋಕೆ ಮತ್ತೆ ಅವ್ರು ಪೂಜೆ ಮಾಡಿದ್ರೆ ಅಡುಗೆ ಮಾಡಕ್ಕೆ ಬೇಕಲ್ವ, ಬೇಡ ಬಿಡು ಅಂತ ಅಂದ್ರು. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟು ಹೋಗ್ಲಿ ಬಿಡು ಅಂತಂದ್ಬಿಟ್ಟು ಬೆಳಿಗ್ಗೆ ಮಾಡಿದ್ದು ಪಲ್ಯ ಇತ್ತಲ್ವಾ, ಸ್ವಲ್ಪ ಅನ್ನ ಐತೆ, ಅದು ಊಟ ಸ್ವಲ್ಪ ಮಾಡ್ಬೇಕನ್ನ. ಅದ್ರ ಜೊತೆಗೆ ಏನಾದರೂ ನೆಂಚ್ಕೊಳಕ್ ಬೇಕಲ್ಲ ಅಂತಂದೇಳಿ ಪೊಟ್ಯಾಟೊ ಫ್ರೈ ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಪ್ರಿಯಾ ನೋಡಿ, ಫಸ್ಟು ಆಲೂಗಡ್ಡೆ ಈ ಥರ ಕೊಯ್ದುಕೊಂಡಿದ್ದೀನಿ. ಪೊಟ್ಯಾಟೊ ಫ್ರೈ ಮಾಡೋಕ್ಕೆ ಈ ಥರ ಕೊಯ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಪೊಟ್ಯಾಟೊ ಫ್ರೈಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತೀನಿ, ಸಾಕು ಇಷ್ಟಾದರೆ. ನೋಡಿ, ಹಾಗೆ ಒಂದು ಸ್ವಲ್ಪ ಇದು ಕಾರ್ನ್ ಪೌಡ್ರ್ ಹಾಕ್ಕೊತೀನಿ, ಸಾಕು, ಇಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿ. ಇದು ನೀರು ಹಾಕೋಕ್ಕಿಂತ ಮುಂಚೆಗೆ ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಕಲಿಸ್ಕೋಬೇಕು, ಹಿಟ್ಟಲ್ಲೆಲ್ಲ ಕಲಿಯುತ್ತದೆ. ನೋಡಿ, ಸಾಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಕಲಿಸ್ಕೋಬೇಕು. ನೋಡಿ, ಇಷ್ಟು ನೀರು ಹಾಕಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ನಮಗೆ ಆಲೂಗಡ್ಡೆ ಎಷ್ಟು ಕೊಯ್ಕೊಂಡಿದ್ದೀವಿ ಅಷ್ಟಕ್ಕಾಗಂಗೆ ನೀರು ಹಾಕಿ ಕಲಿಸ್ಕೋಬೇಕಿದು. ನೋಡಿ, ನಾನಿನ್ನೂ ಸ್ವಲ್ಪ ನೀರು ಹಾಕ್ಕೊತೀನಿ, ಸಾಕಿಷ್ಟು. ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಹೊತ್ತು ಬಿಡೋಣ, ಅದು ಉಪ್ಪು ಕರಗ ತಗೋಣ. ನೋಡಿ, ಪೊಟ್ಯಾಟೊ ಫ್ರೈಗೆ ಫಸ್ಟು ಎಣ್ಣೆ ಹಚ್ಕೊತೀನಿ ಎಲ್ಲ ಸುತ್ತಾನು. ಪ್ರಿಯಾಂಶ್ ಎದ್ದ, ಅವನ ಕಾಟ ಜಗ್ಗಿದೆ, ತಡ್ಕೊಳಕ್ ಆಗವಲ್ದು.
ನೋಡಿ, ಈ ಥರ ಇದಿರುತ್ತಲ್ವ ಆಲೂಗಡ್ಡೆ, ಇದನ್ನ ಇದ್ರಾಗ ಹಾಕಿ ಚೆನ್ನಾಗಿ ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಮಾಡ್ಕೊಂಡಾದ್ಮೇಲೆ ಇದನ್ನು ಬಿಟ್ಬಿಡ್ಬೇಕು. ಮತ್ತೆ ನೆಕ್ಸ್ಟ್ ಅದೇ ಥರ ಮಾಡ್ಕೊತೀನಿ. ಏನಪ್ಪ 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 ನೋಡಿ, ಇದನ್ನ ಹಾಕ್ತಿದ್ದೀನಿ ಇದಕ್ಕೆ. ಮತ್ತೆ ಇದನ್ನ ಈ ಥರ ಚಿಪ್ಸ್ ಹಾಕೋಬೇಕು. ನೋಡಿ, ಪೊಟ್ಯಾಟೊ ಫ್ರೈ ರೆಡಿ ಆಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೇಮ್ ಚಿಪ್ಸ್ ಥರ ಇರುತ್ತೆ. ಇಷ್ಟೇ ಇದು ಮಾಡ್ಕೊಳೋದು.
ನೋಡಿ ಫ್ರೆಂಡ್ಸ್, ಸಿಟ್ಟಾಗ್ಬಿಟ್ಟಾಳ. ಊರಿಗೆ ಹೋಗ್ತೀನಿ ಅಂತಂದಿದ್ದು ಗಣೇಶ ನೋಡೋಕೆ. ನಾನು ಕಳಿಸ್ಲಿಲ್ಲ, ಬೇಡ ಅಂತಂದೇಳಿ. ಟೈಮ ಬೇರೆ ಆಗಿತ್ತು ಅವಾಗಲೇ 6 ಗಂಟೆ 5 ಗಂಟೆ ಮೇಲಾಗಿತ್ತು. ಬಸ್ ಇರಲ್ಲ ಅಂತಂದೇಳಿ ಬೇಡ ಅಂದೆ. ಅದರಲ್ಲಿ ಬೇರೆ ಹೋದರೂ ಕೂಡ ಒಂದು ಎರಡು ಮತ್ತು 2 ದಿನ ಆಗುತ್ತೆ ಬರೋಕೆ, ಅದಕ್ಕೋಸ್ಕರನೇ ಬೇಡ ಅಂತಂದೆ. ಮುನ್ಸ್ಕೊಂಬಿಟ್ಟಾಳ ಮುನಿಯಮ್ಮ. ಹೆಂಗೋ ಒಂದು ಕನ್ವಿನ್ಸ್ ಮಾಡ್ಬೇಕು. ನಿಂಗೋಸ್ಕರ ಜಿಲೇಬಿ ತಂದೀನಿ, ತಗ ತಗ. ಅಯ್ಯ ಇರಲಿ ತಗೋ ತಗ. ಒಂದ್ಸಲ ಟೇಸ್ಟ್ ನೋಡು ಹೆಂಗೈತೆ ನಮ್ಮೂರು ಜಿಲೇಬಿ. ಕುಡಿತೀನಿ ಇದು. ಪ್ರಿಯಾಂಶ್ ತಿಂತಾನೆ, ತಗ ತಗಲಿ. ಇಲ್ಲ ಹೆಂಗೆ ತಿಂತಾಳೆ ನೋಡ್ರಿ, ಅಂದೆ ತಿಂದ. ಇಲ್ಲ ಇಲ್ಲ, ನಿನಗೆಲ್ಲ ಅಂದಿದ್ದು ಪ್ರಿಯಾಂಶಿಗೆ. ಅಲ್ಲ ಪ್ರಿಯಾಂಶ್?
ಬೇಡ ತಿನ್ಸಲ್ಯಾಕ ಮತ್ತೆ ಅన్ని ದಿನ ತಿಂದ ಅಂತ.
ಇಲ್ಲ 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 ಇಲ್ಲ, ಸಾರಿ ತಗ.
ನಮ್ಮನೆಗೆ ನಾನು ಹೋಗಿ ಪರ್ಮಿಷನ್ ಕೇಳ್ಬೇಕಂತ ದೊಡ್ಡ.
ಮತ್ತೆ ನಿನ್ನ ಮನೆ ನೀನು ಹೋಗಕ್ಕೆ ಪರ್ಮಿಷನ್ ಕೇಳ್ಬೇಕು ಮತ್ತೆ.
ಹೋಗಿ ಬರ್ತೀನಿ ಅಂತ ಹೇಳೇನು, ದೊಡ್ಡ ಬೇಡ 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 ಅಂತ.
ಇಲ್ಲ ಹೋಗ್ಬಮ್ಮ ಅಂತಂದೇಳಿ ಹಂಗೆ ಕಳಿಸ್ಬಿಡ್ತಾರೆ. ನಾನು 5 ಗಂಟೆ ಆದ್ರೂ ಟೈಮ್ ಟೈಮ್ ಎಷ್ಟಾಗೈತೆ, ಹುಡುಗನ ಕರ್ಕೊಂಡು ಎಲ್ಲಿ ಹೋಗ್ತಿ? ಬರೋದ್ಗೂ ಒಂದೆರಡು ದಿನ ಆಗುತ್ತೆ. ಮತ್ತು ಅಲ್ಲೆಲ್ಲೋ ಊರಿಗೆ ಹೋಗ್ತಾಳಂತ, ಅದಕ್ಕೋಸ್ಕರನ ಬೇಡ ಅಂದೆ. ಸರಿ, ಮತ್ತೆ ಸಿಗೋಣ ಸ್ವಲ್ಪ ಸಮಯದ ನಂತರ. ಹೀಗೂ ಉಂಟೆ.
ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.